Hello friends, welcome back to Mee Arpitha vlogs. ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಯುಗಾದಿ ಹಬ್ಬ ಅಂತಂದ್ರೇ ಬೇವು ಬೆಲ್ಲ. ನಮ್ಮ ಜೀವನದಲ್ಲಿ ಏನೇ ಆದ್ರೂ ಕಹಿ ಮತ್ತು ಸಿಹಿ ಎರಡನ್ನೂ ಸಮವಾಗಿ ಸಿಗಲಿ ಅಂತ ಬೇವು ಮತ್ತು ಬೆಲ್ಲನ ತಿಂತೀವಿ ನಾವು. ನಾನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಮಾರ್ನಿಂಗಿಂದನೇ ಶುರು ಮಾಡ್ತಾಯಿದ್ದೀನಿ. 6:30 ಆಗಿತ್ತು. ಸೊ ಬೇವಿನ ಹೂವನ್ನ ಕೂಡ ತೊಗೊಂಬಂದಿದ್ರು. ಹಾಗೆ ಬೇವಿನ ಹೂವನ್ನ ಬಿಡಿಸ್ಕೊಂಡು ಕೂತ್ಕೊಂಡಿದ್ವಿ ಮಾತಾಡಿಕೊಂಡು. ಗುಂಡಣ್ಣ ಕೂಡ ಎದ್ದಿದ್ದ. ಸೊ ಅವನು ಕೂಡ ಹೆಲ್ಪ್ ಮಾಡ್ತಿದ್ದ. ಹೂವೆಲ್ಲ ಬಿಡಿಸ್ಕೊಂಡು ಹಾಗೆ ರಾತ್ರಿನೇ ಒಬ್ಬಟ್ಟಿಗೆ ಅಂತ ಬೇಳೆನ ನಾನು ರೆಡಿ ಮಾಡಿದ್ದೆ. ಬೆಳಗ್ಗೆ ಎದ್ದು ಎಲ್ಲದನ್ನು ಒಂದೇ ಸಲ ಮಾಡ್ಕೊಳ್ಳೋದಕ್ಕಾಗಲ್ಲ ಅಂತ, ಸೊ ಒಬ್ಬಟ್ಟನ್ನ ಕೂಡ ಮಾಡ್ಕೊಳ್ಳೋಣ ಅಂತ ನಾನು ಬೇಳೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಅಷ್ಟರಲ್ಲಿ ಬೇವು ಮತ್ತು ಬೆಲ್ಲನ ರೆಡಿ ಮಾಡ್ಕೊಳ್ಳೋಣ ಅಂತ ನಾನು ಬೆಲ್ಲನೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೆ. ನಮ್ಮ ಕಡೆ ಹೇಗೆ ಮಾಡ್ತೀವಿ ಅಂತ ಅಂದರೆ ಬೇವು, ಬೆಲ್ಲ ಮತ್ತು ಕೊಬ್ಬರಿ, ಕಡಲೆನ ಯೂಸ್ ಮಾಡಿಕೊಂಡು ನಾವು ಬೇವು ಬೆಲ್ಲನ ಮಾಡ್ತೀವಿ. ನಾವು ಹೈದ್ರಾಬಾದ್ನಲ್ಲಿ ಇರಬೇಕಾದ್ರೆ ಅಲ್ಲೆಲ್ಲ ನೀರನ್ನೆಲ್ಲ ಹಾಕ್ಕೊಂಡು ಮಾವಿನಕಾಯಿ ಎಲ್ಲ ಹಾಕ್ಕೊಂಡು ಮಾಡ್ತಿದ್ರು. ಒಂದೊಂದು ಕಡೆ ಒಂದೊಂದು ಥರ ಸಂಪ್ರದಾಯ ಇರುತ್ತೆ. ನಮ್ಮ ಕಡೆ ಕರ್ನಾಟಕದಲ್ಲಿ, ನಮ್ಮ ಕಡೆ ತಿಪಟೂರು ಕಡೆ ನಾವು ಈ ಥರನೇ ಮಾಡೋದು ಬೇವು ಬೆಲ್ಲನ. ಅದಕ್ಕೆ ಅಂತಲೇ ಬೆಳಗ್ಗೆನೇ ಬೇಗ ಎದ್ದು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಬೆಲ್ಲ ಎಲ್ಲ ನಾನು ಕಟ್ ಮಾಡಿಕೊಂಡು ಇಟ್ಕೊಂಡೆ. ಇವಾಗ ಬೇವಿನ ಹೂವು ಕೂಡ ತುಂಬಾ ಚೆನ್ನಾಗಿರೋದು ಸಿಕ್ಕಿತ್ತು. ನೋಡ್ತಾ ಇದ್ದೀರಾ, ಸ್ವಲ್ಪ ಸ್ವಲ್ಪನೇ ಮಾಡಿಕೊಂಡೆ, ಜಾಸ್ತಿ ಮಾಡಿದ್ರೆ ಯಾರೂ ತಿನ್ನಲ್ಲ ಅಲ್ವಾ, ಹಾಗಾಗಿ ಅದಕ್ಕೆ ಸ್ವಲ್ಪ ಕಡಲೆನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಕೊಬ್ಬರಿನೂ ಕೂಡ ಸಿಕ್ಕಿತ್ತು, ಹಾಗಾಗಿ ಬೆಲ್ಲ ಮತ್ತು ಕೊಬ್ಬರಿನ ಕೂಡ ನಾನು ಅದರೊಳಗಡೆ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಯುಗಾದಿ ಹಬ್ಬ ಅಂತಂದ್ರೇ ಹಾಗೆ ಮೈಗೆಲ್ಲ ಹರಳೆಣ್ಣೆನ ಹಚ್ಕೊಂಡು ಚಿಕ್ಕವರಿದ್ದಾಗೆಲ್ಲ ಬಿಸಿಲಲ್ಲಿ ನಿಂತ್ಕೊಂಡು ಅದೆಲ್ಲ ಇವಾಗಲೂ ಕೂಡ ನೆನಪಿಗೆ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ ಚಿಕ್ಕ ಚಿಕ್ಕ ವಯಸ್ಸಲ್ಲೆಲ್ಲ. ಇವಾಗ ದೊಡ್ಡವರಾದ್ಮೇಲೆಲ್ಲ ಎಣ್ಣೆ ಎಲ್ಲ ಹಚ್ಕೊಳ್ಳೋದಕ್ಕಾಗಲ್ಲ. ಇಲ್ಲಿ ನಾನು ಕೂಡ ಏನು ಹಚ್ಕೊಂಡಿರಲಿಲ್ಲ, ಗುಂಡಣ್ಣಂಗೆ ಹಚ್ಚಬೇಕು ಇನ್ನು. ಸೊ ಬೇವು ಬೆಲ್ಲ ಎಲ್ಲ ಮಾಡಿ ರೆಡಿ ಮಾಡಿಟ್ಟು ಒಬ್ಬಟ್ಟೆಲ್ಲ ಮಾಡಿಕೊಂಡು ನೆಕ್ಸ್ಟ್ ಗುಂಡಣ್ಣಂಗೆ ಎಣ್ಣೆನ ಹಚ್ಚೋದಕ್ಕೆ ಸರಿ ಹೋಗುತ್ತೆ ಅಂತ, ಆಮೇಲೆ ನಾನು ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಮಾಡೋದಕ್ಕೆ ರೆಡಿ ಹೋಗುತ್ತೆ ಅಂತ ನಾನು ಬೇವು ಬೆಲ್ಲನ ರೆಡಿ ಮಾಡಿಕೊಂಡೆ. ಬೇವು ಬೆಲ್ಲ ಕೂಡ ರೆಡಿ ಆಯಿತು. ಒಬ್ಬಟ್ಟಿಗೆ ಕೂಡ ಹೂರ್ಣನೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಹಾಗೆ ಒಬ್ಬಟ್ಟನ್ನು ಕೂಡ ತಟ್ಕೊಂಡೆ. ನಾನು ಸ್ವಲ್ಪ ಬೇಳೆನ ಹಾಕಿ ಮಾಡಿದ್ದೆ ಅಷ್ಟೇ, 2 ಗ್ಲಾಸಷ್ಟು. ನಮ್ಮ ಮನೇಲಿ ಜಾಸ್ತಿ ಒಬ್ಬಟ್ಟನ್ನ ಯಾರೂ ತಿನ್ನಲ್ಲ. ಪಂಚು ಬಿಸಿ ಇರಬೇಕಾದ್ರೆ ತುಪ್ಪ ಹಾಕ್ಕೊಂಡು 1 ಅಥವಾ 2 ತಿಂದರೆ ಮತ್ತೆ ಅವ್ರು ತಿನ್ನಲ್ಲ. ನಾನೇ ಸ್ವಲ್ಪ ಒಂದೆರಡು ಮೂರು ತಿಂತೀನಿ ಅಷ್ಟೇ. ಹಾಗಾಗಿ ನಾನು ಕೂಡ ಸ್ವಲ್ಪನೇ ಮಾಡಿದ್ದೆ, ಜಾಸ್ತಿ ಮಾಡಿರಲಿಲ್ಲ ಒಬ್ಬಟ್ಟು. ಒಂದೆರಡು ಟೈಮ್ಗೆ ಆಗುವಷ್ಟು ಸಾಕು ಅಂತ ಒಬ್ಬಟ್ಟನ್ನ ಮಾಡ್ಕೊಂಡಿದ್ದೆ. ಬಿಸಿ ಬಿಸಿ ಒಬ್ಬಟ್ಟಲ್ಲಿ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ರುಚಿಯಾಗಿರುತ್ತೆ.
ನೈವೇದ್ಯಕ್ಕೆ ಅಂತ ಬಿಸಿ ಬಿಸಿದು ಮಾಡಿಕೊಡೋಣ, ಆಮೇಲೆ ಸಂಜೆ ಬೇಕು ಅಂತಂದರೆ ಮತ್ತೆ ಮಾಡಿಕೊಂಡ್ರೆ ಆಯಿತು ಅಂತ ಸ್ವಲ್ಪ ಒಬ್ಬಟ್ಟನ್ನು ರೆಡಿ ಮಾಡಿಕೊಂಡೆ ಪೂಜೆಗೆ ಅಂತ. ಗುಂಡಣ್ಣ ಬೇರೆ ಎದ್ದಿದ್ದ, ನಿಂತ್ಕೊಂಡು ಕಿಚನಲ್ಲಿ ಮಾಡೋದಕ್ಕಾಗಲ್ಲ, ಕುತ್ಕೊಂಡು ಮಾಡ್ತಿದ್ದೆ. ಅಷ್ಟರಲ್ಲಿ ಅವರು ಈಚೆ ಎತ್ಕೊಂಡು ಹೋಗಿದ್ರು. ಒಬ್ಬಟ್ಟೆಲ್ಲ ಆಯಿತು. ಗುಂಡಣ್ಣನಿಗೆ ಎಣ್ಣೆ ಸ್ನಾನ ಮಾಡಿಸೋಣ ಅಂತ ಹೇಳಿ ಆಲ್ಮೋಸ್ಟ್ ಊರಿಂದ ಬಂದು 1.5 ತಿಂಗಳಾಯಿತು. ಆವಾಗಿಂದ ಒಂದು ಸಲನೂ ಕೂಡ ಎಣ್ಣೆ ಸ್ನಾನನ ಮಾಡಿಸಿಲ್ಲ ಗುಂಡಣ್ಣನಿಗೆ. ನಾವು ಊರಲ್ಲಿರಬೇಕಾದ್ರೆ ದಿನ ಬಿಟ್ಟು ದಿನ ಎಣ್ಣೆ ಸ್ನಾನನ ಮಾಡಿಸ್ತಿದ್ವಿ, ಹರಳೆಣ್ಣೆನೆಲ್ಲ ಹಚ್ಚಿ. ಇಲ್ಲಿ ಹಚ್ಚೋದಕ್ಕೂ ಟೈಮ್ ಸಿಗ್ತಿರ್ಲಿಲ್ಲ, ಮತ್ತು ಅವ್ನು ಸುಮ್ಮನೆ ಸ್ನಾನ ಮಾಡಿಸ್ಕೊಳ್ತಿರ್ಲಿಲ್ಲ. ಹಾಗಾಗಿ ನನ್ನ ಗುಂಡಣ್ಣನಿಗೆ ಇದು ಮೊದಲನೇ ಯುಗಾದಿ ಹಬ್ಬ. ಅವನ ಜೊತೆ ಕೂಡ ನಾವು ಫಸ್ಟ್ ಇಯರ್ ಯುಗಾದಿನ ಸೆಲೆಬ್ರೇಟ್ ಮಾಡ್ತಿದ್ದೀವಿ. ತುಂಬಾ ಖುಷಿ ಆಗ್ತಿದೆ. ಮತ್ತು ಅವನಿಗೆ ಹರಳೆಣ್ಣೆ ಹಚ್ಚಲಿಲ್ಲ ಅಂದರೆ ಚೆನ್ನಾಗಿರಲ್ಲ ಅಲ್ವಾ? ಹಾಗಾಗಿ ಗುಂಡಣ್ಣನಿಗೆ ಕೂರಿಸ್ಕೊಂಡು ಏನೇನೋ ಮಾಡಿಕೊಂಡು ಹರಳೆಣ್ಣೆ ಎಲ್ಲ ಹಚ್ಚುತ್ತಿದ್ವು. ನೋಡ್ತಾ ಇದ್ದೀರಾ ನೀವೇ ಹೆಂಗೆ ಮಾಡ್ತಿದ್ದಾನೆ ಅಂತ. ಮುಂದೆ ಎಲ್ಲ ಓಡೋಗೋನು, ಜಂಪ್ ಮಾಡೋನು, ಸುಮ್ಮನೆ ಇರ್ತಾನೆ ಇರಲಿಲ್ಲ. ನೆಲದ ಮೇಲೆಲ್ಲ ಹೋಗೋನು, ಅಲ್ಲೆಲ್ಲ ನೆಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಡಿದ್ವಿ. ಎಣ್ಣೆ ಎಲ್ಲ ಮಾಡಿಬಿಟ್ಟ. ಮತ್ತೆ ಜಾರು ಬೀಳ್ತಾನೆ ಅಂತ ಮತ್ತೆ ಸೆಕೆಂಡ್ ಟೈಮ್ ನೆಲ ಎಲ್ಲ ಒರೆಸ್ಬೇಕಾಯ್ತು. ಏನು ಮಾಡಿದ್ರು ಸುಮ್ಮನೆ ಇರ್ತಿರ್ಲಿಲ್ಲ. ಅಲ್ಲಿ ಇಲ್ಲಿ ಎಲ್ಲ ಹೋಗೋದು, ಜಂಪ್ ಮಾಡೋದು, ಈ ಥರ ಎಲ್ಲ ಮಾಡ್ತಿದ್ದ. ಸಿಕ್ಕಾಬಟ್ಟೆ ತರಲೆ ಆಗಿದ್ದಾನೆ ಇಲ್ಲಿಗೆ ಬಂದಮೇಲೆ ಅಂತೂ. ಅವರಪ್ಪ ಸುಮ್ಮನೆ ಇರ್ತಾರೆ ಅಂತ ಹೇಳಿಬಿಟ್ಟು ಪಂಚು ಒಂದು ಸಪೋಟೊ ಪ್ಯಾಕೆಟ್ ತಂದು ಕೊಟ್ಟರು, ಅಂದರೂ ಸುಮ್ಮನಾಗಿಲ್ಲ. ಅವನಿಗೆ ಸ್ಟ್ರಾಬೆರಿ ಅಂದರೆ ತುಂಬಾ ಇಷ್ಟ, ಆಗಾಗ ಸುಮ್ಮನೆ ಕೂತ್ಕೊತಾನೆ ಅಂತ ಒಂದು ಸ್ಟ್ರಾಬೆರಿ ಕೊಟ್ಟರು ಕೈಗೆ. ಅದನ್ನು ಕೂಡ ತಿನ್ಕೊಂಡು ಸುಮ್ಮನೆ ಕೂತಿದ್ದ. ಆಮೇಲೆ ಮತ್ತೆ ಎಷ್ಟು ಜಂಪ್ ಮಾಡ್ಕೊಂಡು ಹಿಂದೆ ಮುಂದೆ ಎಲ್ಲ ಹೋಗೋಣ. ನೋಡ್ತಾ ಇದ್ದೀರಾ ಹೆಂಗಾಡ್ತಿದ್ದಾನೆ ಅಂತ. ತುಂಬ ತರಲೆ ಆಗಿಬಿಟ್ಟಿದ್ದಾನೆ ಗುಂಡಣ್ಣ ಇವಾಗಂತೂ. ಅವನಿಗೂ ಕೂಡ ಎಣ್ಣೆನೆಲ್ಲ ಹಚ್ಚಿ, ಎಣ್ಣೆ ಎಲ್ಲ ಹಚ್ಚಾಯಿತು. ಹಾಗೆ ಈಚೆ ಕಡೆ ಸ್ವಲ್ಪ ಬಿಸಿಲಿತ್ತು, ಸ್ವಲ್ಪ ಏನು ಜಾಸ್ತಿನೇ ಬಿಸಿಲಿತ್ತು. ಈಚೆ ಹೋದರೆ ನಿಂತ್ಕೊಳ್ಳೋಕ್ಕಾಗಲ್ಲ ಒಂದು ಸೆಕೆಂಡ್ ಕೂಡ. ಹಾಗಾಗಿ ಹಾಗೆ ಡೋರ್ ಹತ್ರ ಸ್ವಲ್ಪ ಬಿಸಿಲಲ್ಲಿ ನಿಲ್ಲಿಸ್ಕೊಳ್ಳೋಣ ಅಂತ ನೆರಳಲ್ಲಿ ಹಾಗೇನೇ ಸ್ವಲ್ಪ ಡ್ರೈ ಆಗಲಿ ಹರಳೆಣ್ಣೆ ಅಂತ ಒಂದು 5 ನಿಮಿಷ ನಾನು ಹಾಗೆಯೇ ಬಿಸಿಲಲ್ಲಿ ನಿಲ್ಲಿಸ್ಕೊಂಡಿದ್ದೆ. ಅಲ್ಲೂ ಕೂಡ ಜಂಪ್ ಮಾಡ್ತಿದ್ದ. ಅದೆಲ್ಲ ಆಯಿತು. ಅಷ್ಟರಲ್ಲಿ ಅವನಿಗೆ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡ್ಕೊಂಬಂದು ದೇವ್ರ ಪೂಜೆ ಮಾಡೋಣ ಅಂತ ದೇವ್ರದ್ದೆಲ್ಲ ಫೋಟೋ ಎಲ್ಲ ನೀಟಾಗಿ ಒರೆಸ್ಕೊಳ್ತಾ ಇದ್ದೆ. ಇಲ್ಲಿ ಎಲ್ಲ ದೇವ್ರ ಮನೆ ಎಲ್ಲ ಏನು ಕೊಟ್ಟಿರಲ್ಲ, ಗಲ್ಫ್ ಕಂಟ್ರೀಸ್ ಅಲ್ವಾ, ಸೊ ಅಬ್ರಾಡಲ್ಲಿ ಎಲ್ಲೂ ಕೊಟ್ಟಿರಲ್ಲ ಅನಿಸುತ್ತೆ. ನಾವೇನೇ ಮಾಡ್ಕೋಬೇಕು. ನೋಡಿ ಎಲ್ಲ ಹೆಂಗೆ ಅಂಡಿದ್ದಾನೆ. ಸೂಟ್ ಕೇಸ್ ಕೊಟ್ಟು ಕುಣ್ಸಿದ್ದೆ, ಅದರೊಳಗಡೆ ಸ್ವಲ್ಪ ಬಟ್ಟೆಗಳೆಲ್ಲ ಇತ್ತು, ಓಪನ್ ಮಾಡ್ಕೊಂಡು ಸುಮ್ಮನೆ ಇರ್ತಾನೆ ಅಂತ. ಅಷ್ಟರಲ್ಲಿ ನಾನು ಕೂಡ ದೇವ್ರ ದೀಪನ ಹಚ್ಚಿ ದೇವರಿಗೆ ಪೂಜೆ ಮಾಡಿದೆ. ಮನಸ್ಸಿಗೇನೋ ಒಂಥರ ನೆಮ್ಮದಿ ಅನಿಸುತ್ತೆ. ಇವ್ನ ಇಟ್ಕೊಂಡು ಮಾಡೋದು ತುಂಬ ಕಷ್ಟ, ಬಟ್ ಆದ್ರೂ ಮಾಡಲಿಲ್ಲ ಅಂತಂದರೆ ಮನ್ಸಿಗೆ ಸಮಾಧಾನನೇ ಇರಲ್ಲ. ವರ್ಷಕ್ಕೊಂದು ಬರೋದು ಹಬ್ಬ, ಯುಗಾದಿ ಹಬ್ಬ, ಅದು ನಮಗೆ ಸ್ವಲ್ಪ ಸ್ಪೆಷಲ್ಲೇನೆ. ಹಾಗಾಗಿ ಮಾಡಲೇಬೇಕು ಅಂತ ಇವರೇನೂ ಬೇಡ, ಒಬ್ಬಟ್ಟೆಲ್ಲ ಪಾಯಸ ಏನಾದರೂ ಮಾಡಿಬಿಡು ಸಾಕು, ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದರು. ನನಗೆ ಕಷ್ಟ ಆದರೂ ಪರವಾಗಿಲ್ಲ, ಅದು ಪೂಜೆ ಮಾಡಿದ್ರೆ ಒಂಥರ ಮನ್ಸಿಗೆ ನೆಮ್ಮದಿ ಸಮಾಧಾನ ಎಲ್ಲ. ಹಾಗಾಗಿ ಪರವಾಗಿಲ್ಲ ನಾನು ಮಾಡ್ತೀನಿ ಅಂತ ಬೆಳಗ್ಗೆ ಬೇಗನೆ ಎದ್ದು ನೈಟೆಲ್ಲ ಒಬ್ಬಟ್ಟಿಗೆ ಬೇಳೆ ಎಲ್ಲ ಹಾಕಿಟ್ಟಿದ್ದೆ, ಎಲ್ಲ ಮಾಡಿಕೊಂಡು ಮಾಡಿದ್ವಿ ಪೂಜೆನ. ಅವರು ಪಾಪ ಬೆಳಗ್ಗೆಯಿಂದ ಅವನನ್ನ ಇಟ್ಕೊಂಡಿದ್ರು, ಸುಮ್ಮನೆ ಇರಲ್ಲ ಅಂತ.
ದೇವ್ರ ಪೂಜೆ ಎಲ್ಲ ಮಾಡಿ ಮುಗಿಸ್ಕೊಂಡೆ. ಅರೌಂಡ್ 1:30 ಆಗಿತ್ತು ಪೂಜೆ ಎಲ್ಲ ಮುಗಿಸೋ ಅಷ್ಟರಲ್ಲಿ. ಸರಿ ಪರವಾಗಿಲ್ಲ ಏನಾಗಲ್ಲ ಅಂತ ಹೇಳಿ ನಿಧಾನಕ್ಕೇ ಮಾಡ್ಕೊಂಡ್ವಿ ಹಬ್ಬ ಎಲ್ಲ. ತುಂಬಾ ಖುಷಿ ಆಯಿತು ಹಬ್ಬ ಮಾಡಿದ್ದು ನನಗಂತೂ. ಅದು ನನ್ನ ಮಗನ ಜೊತೆ ಫಸ್ಟು ಇಯರ್ ಯುಗಾದಿ ಇದು. ಸೊ ಒಂಥರ ಏನು ಹೇಳ್ತಾರೆ, ಚೆನ್ನಾಗಿರುತ್ತೆ ತುಂಬಾ, ಸ್ಪೀಷಿಯಸ್ ಅಂತಾರಲ್ಲ ಆ ಥರ ಇತ್ತು. ಇವಾಗ ಅವರು ಕೂಡ ಪೂಜೆ ಮಾಡೋದಕ್ಕೆ ಅಂತ ನನ್ನ ಪೂಜೆ ಎಲ್ಲ ಆಯಿತು. ಗುಂಡಣ್ಣನ ಎತ್ಕೊಂಡು ಪಂಚು ಕೂಡ ಪೂಜೆ ಮಾಡ್ತಿದ್ರು. ಯುಗಾದಿ ಹಬ್ಬ ಅಂತಂದ್ರೇ ಎಣ್ಣೆ ಸ್ನಾನ ಮಾಡಿಕೊಂಡು ಹೊಸ ಹೊಸ ಬಟ್ಟೆ ಹಾಕ್ಕೊಂಡು ಓಡಾಡಿದ್ರೆ ಏನೋ ಒಂಥರ ಸಮಾಧಾನ, ಬೇವು ಬೆಲ್ಲ ತಿನ್ಕೊಂಡು ಒಬ್ಬಟ್ಟು ತಿನ್ಕೊಂಡು. ಸೊ ಅವನಿಗೂ ಕೂಡ ಗುಂಡಣ್ಣನಿಗೆ ವಿಭೂತಿನ ಇಟ್ಟು ಪೂಜೆ ಮಾಡಿದ್ರು, ಅವನ ಹತ್ರನೇ ಪೂಜೆ ಮಾಡಿಸಿದ್ರು. ಎಲ್ರೂ ಹೇಳ್ತಾರೆ, ಆ ಮಗು ಇಟ್ಕೊಂಡು ಹೆಂಗೆ ಮಾಡ್ತೀಯ ಹಂಗೆ ಹಿಂಗೆ ಅಂತ. ಖಂಡಿತ ಕಷ್ಟ ಆಗುತ್ತೆ, ಬಟ್ ಪಂಚು ಸ್ವಲ್ಪ ಹೆಲ್ಪ್ ಮಾಡೋದ್ರಿಂದ ನನಗೆ, ಅಂದರೆ ಹೆಲ್ಪ್ ಅಂದರೆ ಪಾಪುನ ಗುಂಡಣ್ಣನ ನೋಡ್ಕೊತಾರೆ, ಅದೇ ನನಗೊಂಥರ ದೊಡ್ಡ ಹೆಲ್ಪ್. ಅವ್ರ ಮನೇಲಿದ್ದರು ಅಂದರೆ ಪೂರ್ತಿ ಗುಂಡಣ್ಣನ ಇನ್ಚಾರ್ಜೆಲ್ಲ ಅವರೇ ನೋಡ್ಕೊಳ್ಳೋದು. ಸೊ ಅವರು ಪೂಜೆ ಮಾಡಿದ್ರು, ಗುಂಡಣ್ಣನ ಹತ್ರ ಕೂಡ ಪೂಜೆನ ಮಾಡಿಸಿದ್ರು. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಪ್ಲೀಸ್ ನನ್ನ ವೀಡಿಯೋನ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವ್ಲಾಗ್ಸ್ ಇಷ್ಟ ಆಗ್ತಿದೆಯಾ ಹೇಗೆ ಏನು ಅಂತ ಕಾಮೆಂಟ್ ಮಾಡಿ. ಸೊ ನೀವು ಕಾಮೆಂಟ್ ಮಾಡಿದ್ರೆ ನನಗೂ ಗೊತ್ತಾಗೋದು ಹೇಗೆ ಬರ್ತಿದೆ ವ್ಲಾಗ್ಸ್ ಅಂತ ಎಲ್ಲ. ಸೊ ನೈವೇದ್ಯ ಕೂಡ ಮಾಡಿದ್ರು, ನಾನು ಕೂಡ ಹಾಗೆ ದೇವರ ಆಶೀರ್ವಾದನ ತಗೊಂಡು ಗುಂಡಣ್ಣನಿಗೆ ಮಾಡಿಸ್ದೆ.
ಕೈ ಮುಗಿಬೇಕು ಅಜ್ಜಯ್ಯ, ಕೈ ಮುಗಿ ಮುಗ್ದಾ ಆಯ್ತಾ? ಅಲ್ಲೋಡು, ಹೇಳು ಹ್ಯಾಪಿ ಯುಗಾದಿ ಅಂತ. ಹ್ಯಾಪಿ ಯುಗಾದಿ ಎಲ್ರಿಗೂ, ಯುಗಾದಿ ಹಬ್ಬದ ಶುಭಾಶಯಗಳು ಹೇಳು ಚಿನ್ನಮ್ಮ. ಯೂಟ್ಯೂಬ್ ನೋಡ್ತಿರೋರ್ಗೆಲ್ಲ ಹೇಳು ಬಂಗಾರ. ಓಳು ಕಂದಮ್ಮ, ಹೇಳು ಅಲ್ಲಿ, ಹೇಳು ಬಂಗಾರ. ಗುಂಡಣ್ಣ ಆಯ್ತಾ?
ಹ್ಞೂ.
ಹಾಂ
ತಿನ್ಸು ತಿನ್ಸು.
ಹ್ಯಾಪಿ ಯುಗಾದಿ, ಹ್ಯಾಪಿ ಯುಗಾದಿ. ಬೇವು ಬೆಲ್ಲ ಚೆನ್ನಾಗಿದ್ಯಾ? ಬೇವು ಬೆಲ್ಲ ಚೆನ್ನಾಗಿದ್ಯಾ ಕಂದಮ್ಮ? ನಿನ್ನ ಜೀವನದಲ್ಲಿ ಬೇವು ಬೆಲ್ಲ ಕಹಿ ಸಿಹಿ ಎರಡು ಸಮನಾಗಿ ಸಿಗ್ಲಿ ಬಂಗಾರು. ಅದನ್ನು ನೀನು ಎದುರಿಸು ಆಯಿತಾ? ಏನೇ ಬಂದರೂ ಜೀವನದಲ್ಲಿ ಎರಡನ್ನೂ ಸಮನಾಗಿ ತಗೋಬೇಕು ಮಗನೇ, ಸರಿನಾ? ದೇವ್ಜಿ ಒಳ್ಳೇದು ಮಾಡಲಿ. ಪಪ್ಪಂಗೆ ತಿನ್ಸಲ್ವಾ? ಪಪ್ಪಂಗೆ ವಿಶ್ ಮಾಡಿ ತಿನ್ಸೋಣ ಯುಗಾದಿ ಹಬ್ಬದ್ದು ವಿಶಸ್ ಹೇಳಿ. ತಾತ, ಹಬ್ಬ ಆಯಿತು ನಮ್ಮದು, ಹಬ್ಬ ಆಯಿತು. ಪಪ್ಪಂಗೆ ತಿನ್ಸೋಣ ಮಗ, ಪಪ್ಪಂಗೆ.
ಈ ಕಡೆ ಬರ್ರಿ.
Happy Ugadi.
Thank you. ಬೆಲ್ಲ ಜಾಸ್ತಿ ಕೊಡೋಣ. Happy ಯುಗಾದಿ. Happy ಯುಗಾದಿ. ಬೇವು ಕೊಡಬೇಡ್ರಿ, ಬೆಲ್ಲ ಕೊಡ್ರಿ. ತಿನ್ನಮ್ಮ.
ಚೆನ್ನಾಯ್ತಾ? ಚೆನ್ನಾಯ್ತಾ? ಹ್ಯಾಪಿ ಯುಗಾದಿ.
ಹ್ಯಾಪಿ ಯುಗಾದಿ. ಊಟ ಮಾಡೋಣ ಇವಾಗ, ಊಟ ಮಾಡೋಣ. ಅದು ಅಲ್ಲೇ ಇಡ್ರಿ, ಒಂಚೂರು ಇದು ವಿಡಿಯೋ ಮಾಡ್ಕೊಂಡು ನಿಮ್ಗೆ ಊಟಕ್ಕೆ ಇಟ್ಕೊಡ್ತೀನಿ ನಾನು.
ಪೂಜೆ ಎಲ್ಲ ಮುಗಿಸಿ ನಾವು ಕೂಡ ಬೇವು ಬೆಲ್ಲನ ಇಬ್ಬರೂ ಹಂಚ್ಕೊಂಡು ತಿಂದ್ವಿ. ಯುಗಾದಿ ಹಬ್ಬದ ಶುಭಾಶಯಗಳನ್ನ ಹೇಳ್ಕೊಂಡು ಪೂಜೆ ಕೂಡ ಚೆನ್ನಾಗಾಯಿತು ಇವತ್ತಿಂದು. ನೀವು ಕೂಡ ನೋಡ್ತಾ ಇದ್ದೀರಾ, ದೇವ್ರದ್ದು ಚಿಕ್ಕದಾಗಿದೆ ದೇವ್ರ ಮನೆ ನಮ್ಮದು. ಸೊ ಎಲ್ಲ ಮುಗಿಸ್ಕೊಂಡು ಫೈನಲಿ ಒಬ್ಬಟ್ಟು ಊಟ ಮಾಡೋದೇನೆ ಹಬ್ಬ ಅಂತಂದರೆ ಊಟನ ಮಾಡ್ತಿದ್ವಿ. ಗುಂಡಣ್ಣನಿಗೂ ಊಟ ಫಸ್ಟೇ ತಿನ್ನಿಸ್ಬಿಟ್ಟಿದ್ದೆ, ಇಲ್ಲ ನಮಗೆ ತಿನ್ನಿಸೋದಕ್ಕೆ ಬಿಡಲ್ಲ ಅಂತ. ನಾನು ಒಬ್ಬಟ್ಟು ಮತ್ತು ಕೋಸಂಬರಿ ಮಾಡಿದ್ದೆ, ಹಾಗೆ ಅನ್ನ ಮತ್ತು ಒಬ್ಬಟ್ಟಿನ ಸಾಂಬಾರು. ಎಕ್ಸ್ಟ್ರಾ ಏನೂ ಜಾಸ್ತಿ ಮಾಡೋದಕ್ಕೆ ಹೋಗಲಿಲ್ಲ, ಮಗು ಇಟ್ಕೊಂಡು ಏನೂ ಮಾಡೋದಕ್ಕಾಗಲ್ಲ. ಹಾಗಾಗಿ ಅವನಿಗೆ ಏನೋ ಒಂದು ಅಲ್ಲಿ ಕೂರಿಸ್ಬಿಟ್ಟು ಏನೋ ಕೈಗೆ ಕೊಟ್ಟು ನಾವಿಬ್ಬರೂ ಊಟ ಮಾಡ್ತಿದ್ವಿ, ನಾನು ಪಂಚುನೂ. ಸೊ ಅವ್ನ ಕೈಗೆ ಏನಾದರೂ ಕೊಟ್ಟರೆ ಸುಮ್ಮನೆ ಇರ್ತಾನೆ, ಇಲ್ಲ ಅಂತಂದರೆ ಸುಮ್ಮನೆ ಇರೋದೇ ಇಲ್ಲ. ನಮ್ಗೆ ಊಟ ಮಾಡೋದಕ್ಕೂ ಕೂಡ ಬಿಡಲ್ಲ. ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ಈಚೆ ಒಂದು ರೌಂಡ್ ಹೋಗಿ ಬರೋಣ ಬನ್ನಿ ಅಂತ, ಇಲ್ಲೇ ಮನೆ ಮುಂದೆನೇ ಸ್ವಲ್ಪ ಗಾಳಿ ಚೆನ್ನಾಗಿರುತ್ತೆ ಅಂತ ಹಾಗೆಯೇ ಬಂದ್ವಿ. ಕಾರ್ ಹತ್ರ ಬಂದು ಒಂದು 5 ನಿಮಿಷ ಗಾಳಿನಲ್ಲಿ ನಿಂತ್ಕೊಂಡು ಏನೋ ಒಂಥರ ಸಮಾಧಾನ, ಈಚೆ ಬಂದರೆ ಒಳಗಡೆನೇ ಇದ್ವಿ ಅಲ್ವಾ ಬೆಳಗ್ಗೆಯಿಂದ, ಹಾಗಾಗಿ. ಸೊ ಹಬ್ಬ ಎಲ್ಲ ಮುಗೀತು, ನಮ್ಮ ದಿನ ಅಂತೂ ತುಂಬಾ ಚೆನ್ನಾಗಿತ್ತು. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.